ಒಂದಲ್ಲ ಎರಡಲ್ಲ, ₹15,000 ಹಣ ಕೇಂದ್ರ ಸರ್ಕಾರದಿಂದ ಪ್ರೋತ್ಸಾಹಧನ ಸಿಗ್ತಾ ಇದೆ. ಹೌದು, ಯಾರಿಗೆಲ್ಲ ಸಿಗ್ತಾ ಇದೆ ಮತ್ತೆ ಈ ಒಂದು ಹೊಸ ಯೋಜನೆ ನರೇಂದ್ರ ಮೋದಿಜಿಯವರು ಘೋಷಣೆ ಮಾಡಿದ್ದಾರೆ, ಇದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ನಿಮ್ಮ ಮನೆಯಲ್ಲೂ ಕೂಡ ಬೈಕ್, ವಾಹನ, ಆಟೋ, ರಿಕ್ಷಾ ಏನೇ ಇದ್ರೂ ಕೂಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲರಿಗೂ ಹೊಸ ನಿಯಮ ಶುರುವಾಗ್ತಾ ಇದೆ. ಇಂದಿನಿಂದಲೇ, ಈ ಕ್ಷಣದಿಂದಲೇ ಬೈಕ್, ಕಾರ್, ವಾಹನ ಇದ್ದವರಿಗೆ ಹೊಸ ನಿಯಮಗಳು. ಹಾಗೆ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಒಂದು ಬಂದಿರುವಂಥದ್ದು. ತುಂಬಾ ಜನ ಕಾದು ಕುಳಿತಿರುವಂಥ ಯೋಜನೆಗಳಿಗೆ ಚಾಲನೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೇವೆ. ವಿಡಿಯೋನ ಪೂರ್ತಿಯಾಗಿ ನೀವು ಕೊನೆವರೆಗೂ ನೋಡಿ. ನಿಮ್ಮ ಹತ್ರನೂ ರೇಷನ್ ಕಾರ್ಡ್ ಇದ್ದಲ್ಲಿ ವಿಡಿಯೋಗೆ ಬೇಗನೆ ಲೈಕ್ ಕೂಡ ಮಾಡ್ತಾ ಇರಿ. ಮತ್ತೆ ಇನ್ ಮುಂದೆ ಸರ್ಕಾರದ ಎಲ್ಲ ಯೋಜನೆಗಳಿಗೆ ಅರ್ಜಿ ಹಾಕಲು ಸೇವಾ ಸಿಂಧು ವೆಬ್ಸೈಟ್ ಈಗ ಒಂದು ಬೆಸ್ಟ್ ಅಪ್ಲಿಕೇಶನ್ ಅಂತಾನೆ ಹೇಳ್ಬೋದು. ಸೇವಾ ಸಿಂಧು ವೆಬ್ಸೈಟ್ ಅಲ್ಲಿ ನಿಮಗೆ ಎಲ್ಲ ರೀತಿ ಸರ್ಕಾರಿ ಯೋಜನೆಗಳ ಮಾಹಿತಿ ಸಿಗಲಿದೆ. ನಮ್ಮ ವಿಡಿಯೋದಲ್ಲೂ ಕೂಡ ನಿಮಗೆ ಎಲ್ಲ ಒಂದು ಪ್ರತಿಯೊಂದು ಅಪ್ಡೇಟ್ ಆಗಿ ಡೀಟೇಲ್ಸ್ಗಳ ಬಗ್ಗೆ ಮಾಹಿತಿ ಕೊಡಲಿದ್ದೇವೆ. ಹಾಗೂ ಕೇಂದ್ರ ಸರ್ಕಾರದ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ. ಕೇಂದ್ರ ಸರ್ಕಾರ ಈಗ GST ಕೂಡ ಕಡಿಮೆ ಮಾಡಿದೆ. ಯಾವುದೆಲ್ಲ ಬೆಲೆಗಳಲ್ಲಿ ಭಾರಿ ಕಡಿಮೆ ಆಗಲಿದೆ, ಯಾವುದು ಬೆಲೆ ಏರಿಕೆ ಆಗಲಿದೆ, ಹೌದು, ನರೇಂದ್ರ ಮೋದಿಜಿಯವರು ಘೋಷಣೆ ಮಾಡಿರುವಂತಹ ಟ್ಯಾಕ್ಸ್ ರೇಟ್ ಸ್ಲ್ಯಾಬ್ಗಳ ಬಗ್ಗೆ ಮಾಹಿತಿ ನೋಡ್ತಾ ಹೋಗೋಣ ವೀಕ್ಷಕರೇ. ಮತ್ತೆ ಇನ್ ಮುಂದೆ ಸಣ್ಣ ತಪ್ಪು ಮಾಡಿದರೆ ಜೈಲು ಶಿಕ್ಷೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹೌದು, ಕೇಂದ್ರ ಸರ್ಕಾರದಲ್ಲಿ ಹೊಸ ಒಂದು ನಿಯಮ ಮಾಡಲು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಮುಂದಾಗಿದೆ ಅಂತೆ ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ನಾವು ಮಾಹಿತಿ ನಿಮಗೆ ಕೊಟ್ಟಿರ್ತೇವೆ. ಸಣ್ಣ ತಪ್ಪುಗಳಿಗೆ ಇಲ್ಲ ಜೈಲು ಶಿಕ್ಷೆ, ಸಣ್ಣ ತಪ್ಪುಗಳಿಗೆ ಜೈಲು ಶಿಕ್ಷೆ ವಿಧಿಸುವಂತಿಲ್ಲ. ಮಹತ್ವದ ತಿದ್ದುಪಡಿ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಮತ್ತೆ ಈ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್, ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಆಗುವ ಸಾಧ್ಯತೆ, ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ, ಯಾವ ಜಿಲ್ಲೆಗಳಲ್ಲಿ ಶಾಲೆ ಕಾಲೇಜುಗಳಿಗೆ ರಜೆ, ಇದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ. ಹಾಗೂ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಈ ವಿಡಿಯೋಗೆ ಒಂದು ದಯವಿಟ್ಟು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಕಮೆಂಟ್ ಮಾಡ್ತಾರೆ ಅವರ ಹೆಸರು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾವು ಹೇಳ್ತೀವಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ಒತ್ತಿ ವೀಕ್ಷಕರೇ. ಮೊದಲಿಗೆ ಬಂದಿರುವ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರದ ಈ ಒಂದು ಯೋಜನೆಯಡಿಯಲ್ಲಿ ₹15,000 ಪ್ರೋತ್ಸಾಹಧನ ನೀಡಲು ಮುಂದಾಗಿದ್ದಾರೆ. ಹೌದು, ಹೊಸ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ ನರೇಂದ್ರ ಮೋದಿಜಿಯವರು. ದೇಶದ ಕೋಟ್ಯಂತರ ಯುವಕರಿಗೆ ಇದರಿಂದ ಉಪಯುಕ್ತವಾಗಲಿದೆ. ಸರ್ಕಾರಿ ಉದ್ಯೋಗಗಳ ಬದಲು ಖಾಸಗಿ ಉದ್ಯೋಗವನ್ನು ಸೇರುವ ಯುವಕರಿಗೆ ಕೇಂದ್ರ ಸರ್ಕಾರ ಒಮ್ಮೆ ಬಾರಿ ₹15,000ಗಳನ್ನು ನೀಡಲು ಮುಂದಾಗಿದೆ. ಇದು ಪ್ರೋತ್ಸಾಹಧನ ಅಂತಾನೆ ಹೇಳ್ಬೋದು. ಅಂದರೆ ಖಾಸಗಿ ವಲಯದಲ್ಲಿ ಉದ್ಯೋಗವನ್ನು ಉತ್ತೇಜಿಸಲು ತಮ್ಮ ಮೊದಲ ಉದ್ಯೋಗಕ್ಕೆ ಸೇರುವ ಯುವಕರಿಗೆ ಈ ಹಣವನ್ನು ನೀಡಲು ಪ್ರಧಾನಿ ಮೋದಿಯವರು ಘೋಷಣೆ ಮಾಡಿದ್ದಾರೆ. ಪ್ರಧಾನಮಂತ್ರಿ ವಿಕಾಸ್ ಭಾರತ್ ರೋಜ್ಗಾರ್ ಯೋಜನೆ ಈ ಒಂದು ಉದ್ಯೋಗವನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರ ನಡೆಸುವ ಯೋಜನೆಯಾಗಿದೆ. ಈ ಒಂದು ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರ ಮೊದಲಕ್ಕೆ ಕೆಲಸಕ್ಕೆ ಸೇರುವ ಯುವಕರಿಗೆ ₹15,000ಗಳನ್ನು ನೀಡ್ತಾ ಇದೆ. ಇದನ್ನು ಮೊದಲು ಉದ್ಯೋಗ ಸಂಬಂಧಿತ ಪ್ರೋತ್ಸಾಹಕ್ಕಾಗಿ ಪ್ರಾರಂಭ ಮಾಡಲಾಗಿತ್ತು. ಈಗ ಇದರ ಹೆಸರನ್ನು ವಿಕಾಸ್ ಭಾರತ್ ರೋಜ್ಗಾರ್ ಯೋಜನೆ ಎಂದು ಬದಲಾಯಿಸಲಾಗಿದೆ.
ಇದು ಸಾರ್ವಜನಿಕ ವಲಯದ ಉದ್ಯಮವಾಗಿದ್ದರೂ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಯೋಜನೆ ಜಾರಿಗೆ ಮಾಡ್ತಾ ಇದೆ. ಸರ್ಕಾರಿ ಯೋಜನೆಯಡಿಯಲ್ಲಿ ಆಗಸ್ಟ್ 1, 2025ರಿಂದ ಜುಲೈ 31, 2027ರ ನಡುವೆ ಹೊಸ ಉದ್ಯೋಗಕ್ಕೆ ಸೇರುವ ಯುವಕರಿಗೆ 15,000 ರೂಪಾಯಿಗಳನ್ನು ನೀಡಲು ಸರ್ಕಾರ ಇಲ್ಲಿ ಮುಂದಾಗಿದೆ. ಖಾಸಗಿ ಉದ್ಯೋಗಿಗಳಿಗೆ ಸೇರುವವರಿಗೆ ಮಾತ್ರ ಇದು ಅನ್ವಯವಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತು ಈ ಒಂದು ಯೋಜನೆಗಳಿಗಾಗಿ ನೀವು UAN ಸಂಖ್ಯೆಯನ್ನು ರಚಿಸಿ ಸಕ್ರಿಯಗೊಳಿಸಬೇಕು ಅಂತ ಹೇಳಲಾಗಿದೆ. ಮತ್ತೆ ಹೊಸದಾಗಿ ಉದ್ಯೋಗದಲ್ಲಿರೋ ಯುವಕರು ಈ ಒಂದು ಯೋಜನೆಯಡಿಯಲ್ಲಿ ಸ್ವಂತವಾಗಿ EPFOಗೆ ಸೇರಲು ಕೂಡ ಸಾಧ್ಯವಿಲ್ಲ. ಅವರು ಸೇರಿದ ಕಂಪನಿ ಮೂಲಕವೇ ಅರ್ಜಿಗಳನ್ನು ಭರ್ತಿ ಮಾಡಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ನೌಕರು ಕೊಡುವ ಅಂದರೆ ನೌಕರಿ ಕೊಡುವ ಕಂಪನಿಗಳಿಗೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನ ಕೊಡಲು ಕೇಂದ್ರ ಸರ್ಕಾರ ಮುಂದಾಗಿದೆ ಅಂತ ವೀಕ್ಷಕರೇ. ಇದು ಒಂದು ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಮತ್ತೆ ನಿಮ್ಮ ಹತ್ತಿರನೂ ಕೂಡ ವಾಹನ ಇದ್ರೆ, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಮತ್ತೆ ಸ್ಕೂಟಿ ಆಗಿರ್ಬೋದು, ಮತ್ತೆ ಯಾವುದೇ ರೀತಿ ಒಂದು ವೆಹಿಕಲ್ ಇದ್ರೂ ಕೂಡ ಡ್ರೈವಿಂಗ್ ಲೈಸೆನ್ಸ್ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಈ ಒಂದು ಡ್ರೈವಿಂಗ್ ಲೈಸೆನ್ಸ್ಗೂ ಕೂಡ ನಿಮ್ಮ ಒಂದು mobile number, Aadhaar verified mobile ನಂಬರನ್ನು ಲಿಂಕ್ ಮಾಡುವುದು ಈಗ ಕಡ್ಡಾಯವಾಗಿ ಮಾಡ್ತಾ ಇದ್ದಾರೆ. ಹೌದು, ಎಲ್ಲ ಒಂದು ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಅಂದರೆ ಎಲ್ಲ ವಾಹನ ಮಾಲೀಕರಿಗೆ ಇದು ಅನ್ವಯವಾಗುತ್ತೆ. ತುಂಬ ಜನರ ಒಂದು ಮೊಬೈಲ್ ನಂಬರ್ ತಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸ್ RC ಕಾರ್ಡ್ಗಳಿಗೆ ಲಿಂಕ್ ಇಲ್ಲ ಅಂತ ಇಲ್ಲಿ ಗೊತ್ತಾಗಿದೆ ವೀಕ್ಷಕರೇ. ನೀವು ಕೂಡ ಎಂ ಪರಿವಾಹನ್ ಆ್ಯಪ್ ಆಗಿರ್ಬೋದು ಅಥವಾ ಮಾಹಿತಿ ಕಣಜ ಮೂಲಕ ನೀವು ನಿಮ್ಮ ಒಂದು ವೆಹಿಕಲ್ ಮೇಲೆ ಎಷ್ಟು ಕೇಸ್ ಇದೆ ಅಂತ ನೋಡ್ಬೋದು. ಈಗ ತುಂಬ ಜನರು ರೂಲ್ಸ್ ಬ್ರೇಕ್ ಮಾಡಿದ ಮೇಲೆ ಮೊಬೈಲ್ಗೆ ಅವರಿಗೆ ನೋಟಿಫಿಕೇಶನ್ ಬರುತ್ತೆ, ಮೊಬೈಲ್ಗೆ ಮೆಸೇಜ್ ಬರುತ್ತೆ ಅವರ ನಂಬರ್ಗೆ, ನೀವು ರೂಲ್ಸ್ ಬ್ರೇಕ್ ಮಾಡಿದ್ರೆ ಇಷ್ಟು ದಂಡ ಬಿದ್ದಿದೆ, ಪಾವತಿ ಮಾಡಿ ಅಂತ. ಆದರೆ ತುಂಬ ಜನರಿಗೆ ಈ ದಂಡ ಬರ್ತಾನೆ ಇಲ್ಲ. ಎದಕ್ಕಂದ್ರೆ ಅವರ ಮೊಬೈಲ್ ನಂಬರ್ ಅವರ RC card driving ಲೈಸೆನ್ಸ್ಗೆ ಲಿಂಕ್ ಇಲ್ಲ. ಹೀಗಾಗಿ ಅವರಿಗೆ ಗೊತ್ತಿಲ್ಲದೆ ಅವರ ಒಂದು ಡ್ರೈವಿಂಗ್ ಲೈಸೆನ್ಸ್ ಮೇಲೆ ಅವರ ಗಾಡಿ ನಂಬರ್ ಮೇಲೆ 10,000 15,000 ರೂಪಾಯಿವರೆಗೂ ದಂಡ ಇರುತ್ತೆ. ಯಾವಾಗ ನೀವು ಮೊಬೈಲ್ ನಂಬರ್ ಲಿಂಕ್ ಮಾಡ್ತೀರ ನೋಡಿ, ಅವಾಗ ನಿಮಗೆ ಇಷ್ಟು ದಂಡ ಇದೆಯಾ ನಮ್ಮ ಬೈಕ್ ಮೇಲೆ, ನಮ್ಮ ವಾಹನಗಳ ಮೇಲೆ ಅಂತ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಮತ್ತೆ ಮುಂದಿನ ಬರೋ ದಿನಗಳಲ್ಲಿ ಡ್ರೈವಿಂಗ್ ಲೈಸೆನ್ಸ್ಗೆ ಆಧಾರ್ ವೆರಿಫೈಡ್ ಮೊಬೈಲ್ ಲಿಂಕಿಂಗ್ ಮಾಡುವುದು ಕಡ್ಡಾಯವಾಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಅಂದ್ರೆ ಎಲ್ಲ ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ವಾಹನ ಮಾಲೀಕರಿಗೂ ಕೂಡ ಇದು ಅನ್ವಯವಾಗಲಿದೆ ಅಂತಾನೆ ಹೇಳಬಹುದು. ಮತ್ತೆ ಇಲ್ಲಿ ವೀಕ್ಷಕರಿಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಏನಂದ್ರೆ, ನಿಮ್ಮ ಹತ್ರ ಈಗ ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ಈಗಾಗಲೇ ನಿಮ್ಮದು ಅರ್ಜಿ ಹಾಕುವಾಗ ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಅದು ನಂಬರ್ ಆಟೋಮೆಟಿಕ್ ಆಗಿ ಲಿಂಕ್ ಆಗಿರುತ್ತೆ. ಒಂದು ವೇಳೆ ನೀವು ಹಳೆಯ ಒಂದು ಡ್ರೈವಿಂಗ್ ಲೈಸೆನ್ಸ್ ಹೊಂದಿದ್ರೆ, RC card ಹೊಂದಿದ್ರೆ ಅವಾಗ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗಿರಲ್ಲ. ಅವಾಗ ನೀವು ಅದನ್ನು ಎಂ ಪರಿವಾಹನ್ ಆ್ಯಪ್ ಮೂಲಕ ನೀವು ಲಿಂಕನ್ನು ಮಾಡಿಸಬಹುದು. ಆಧಾರ್ ವೆರಿಫೈಡ್ OTP ಆಧಾರಿತ ಒಂದು ಡ್ರೈವಿಂಗ್ ಲೈಸೆನ್ಸ್ ಮತ್ತು RC ಕಾರ್ಡ್ಗಳಿಗೆ ನಿಮ್ಮ ಒಂದು ವೆಹಿಕಲ್ಗೆ ನೀವು ಲಿಂಕ್ ಮಾಡಿಸಬೇಕಾಗುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದರ ಬಗ್ಗೆ ನಾವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ನೀವು ಲಿಂಕ್ ಮಾಡಬೇಕು ಅದನ್ನು ನಿಮಗೆ ಕಂಪ್ಲೀಟ್ ಆಗಿ ಒಂದು ಮೊಬೈಲ್ ಸ್ಕ್ರೀನ್ ಮೂಲಕ ನಾವು ನಿಮಗೆ ತೋರಿಸಲಿದ್ದೇವೆ ವಿಡಿಯೋ ಮೇಲೆ. ಹೀಗಾಗಿ ಈ ಒಂದು ವಿಡಿಯೋಗೆ 1000 ಲೈಕ್ಗಳು ಆದರೆ, ಈ ವಿಡಿಯೋಗೆ 1000 ಲೈಕ್ಗಳು ಕಂಪ್ಲೀಟ್ ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಡೀಟೇಲ್ ಆಗಿ ನಿಮಗೆ ಮಾಹಿತಿ ಕೊಡಲಿದ್ದೇವೆ. ಹಾಗೆ ಕಮೆಂಟಲ್ಲಿ ನೀವು ಕೂಡ ಡ್ರೈವಿಂಗ್ ಲೈಸೆನ್ಸ್ ಅಂತ ಕಮೆಂಟ್ ಮಾಡಿ, ಅಂದರೆ ನಿಮಗೆ ಒಂದು ಪ್ರತಿಯೊಂದು ಡೀಟೇಲ್ ಆಗಿ ನಾನು ನಿಮಗೆ ಕಮೆಂಟ್ ಮೂಲಕ ರಿಪ್ಲೈ ಕೂಡ ಮಾಡ್ತಾ ಇರ್ತೀವಿ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಎಲ್ಲ ರೇಷನ್ ಕಾರ್ಡ್ಗಾರರಿಗೂ ಕೂಡ ಇದೊಂದು ಸಿಹಿ ಸುದ್ದಿ. ಇನ್ನು ಮುಂದೆ 24 ಗಂಟೆಗಳಲ್ಲಿ ಆರೋಗ್ಯ ಸೇವೆಗೆ ಬೇಕಂದ್ರೆ ನಿಮಗೆ BPL card ತುರ್ತಾಗಿ ಸಿಗಲಿದೆ. ಹೌದು, ಮೊದಲನೇ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲ ಒಂದು ರೇಷನ್ ಕಾರ್ಡ್ ಗ್ರಾಹಕರು ಅದರಲ್ಲಿ ಒಟ್ಟು ಎರಡು ಹೊಸ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಮೊದಲನೇದು, ನಮ್ಮ ರಾಜ್ಯ ಸರ್ಕಾರ ಬಡ ಜನತೆಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. ಆರೋಗ್ಯ ಸೇವೆಗಂತೆ 24 ತಾಸಿನಲ್ಲಿ BPL card ವಿತರಣೆ ಮಾಡಲಾಗುವುದು ಅಂತ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ KH Muniyappa ಅವರು ಇಲ್ಲಿ ತಿಳಿಸಿರುವಂಥದ್ದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನೊಂದು ಕಡೆಗೆ 31ನೇ ತಾರೀಕಿನವರೆಗೂ ನಿಮಗೆ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಲು, ಅಂದರೆ ಹೆಸರು ಆ್ಯಡ್ ಮಾಡಲು, ಹೆಸರು ಡಿಲೀಟ್ ಮಾಡಲು ಮತ್ತು ಸ್ವಲ್ಪ ಚೇಂಜಸ್ಗಳನ್ನು ಮಾಡಲು ನಿಮಗೆ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ ವೀಕ್ಷಕರೇ. ಮತ್ತು ಇಲ್ಲಿ eKYC ಮಾಡದೇ ಇರುವ BPL ಕಾರ್ಡ್ಗಳನ್ನು ರದ್ದು ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. 31ನೇ ತಾರೀಕಿನ ಒಳಗೆ eKYC ಮಾಡಿಸಿದಲ್ಲಿ ಅವರ ಕಾರ್ಡುಗಳು ರದ್ದು ಮಾಡೋದಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ಇಲ್ಲಿ 3 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರ ರೇಷನ್ ಕಾರ್ಡುಗಳನ್ನು ಕೂಡ BPL ಕಾರ್ಡ್ಗಳನ್ನು APL ಕಾರ್ಡನ್ನಾಗಿ ಮಾಡಲಾಗಿತ್ತು. ಆದರೆ ಅವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸೋದರ ಮೂಲಕ, ತಹಶೀಲ್ದಾರ್ಗೆ ಭೇಟಿ ಆಗೋದರ ಮೂಲಕ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ ಆಗಿ ಪಡ್ಕೊಂಡು ಮತ್ತೆ ವಾಪಸ್ BPL ಕಾರ್ಡನ್ನು ಪಡೆದುಕೊಳ್ಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇದು ಒಂದು ಗುಡ್ ನ್ಯೂಸ್. ಮತ್ತೆ 6 ತಿಂಗಳಿನಿಂದ ಪಡಿತರ ಪಡೆಯದೇ ಇರುವ ರೇಷನ್ ಕಾರ್ಡ್ಗಳಿಗೂ ಕೂಡ ಇಲ್ಲಿ ರದ್ದು ಮಾಡುವ ಒಂದು, ಅಂದರೆ BPL card to APL convert ಮಾಡಲು ಪ್ಲಾನಿಂಗ್ ಮಾಡಲಾಗಿತ್ತು. ಆದರೆ ಮತ್ತೊಮ್ಮೆ ಯಾರಾದರೂ ಅರ್ಜಿ ಹಾಕಿದರೆ ಅವರಿಗೆ ವಾಪಸ್ ಅವರ BPL ಚೀಟಿ ಕೊಡಲಾಗುತ್ತದೆ. ಮತ್ತು ನಮ್ಮ ಕರ್ನಾಟಕದಲ್ಲಿ 13 ಲಕ್ಷ ಅನರ್ಹ BPL ಕಾರ್ಡ್ಗಳು ಇದ್ದಾವೆ. ಹೌದು, ಒಂದಲ್ಲ ಎರಡಲ್ಲ, ಬರೋಬ್ಬರಿ 13 ಲಕ್ಷ ಜನರು ಅನರ್ಹ BPL ಪಡಿತರ ಚೀಟಿಗಳನ್ನು ಪಡೆದುಕೊಂಡಿದ್ದಾರೆ. ಸದ್ಯದ ಮೊದಲ ಹಂತದಲ್ಲಿ ಪತ್ತೆ ಮಾಡಿದಾಗ ಇನ್ನು ಮುಂದೆ ಎಷ್ಟು ಅನರ್ಹ ಪಡಿತರ ಚೀಟಿಗಳು ಪತ್ತೆ ಆಗುತ್ತೋ ಗೊತ್ತಿಲ್ಲ ವೀಕ್ಷಕರೇ. ಆದರೆ ಇವರೆಲ್ಲರ ಅನರ್ಹ ಪಡಿತರ ಚೀಟಿಗಳನ್ನು ಸರ್ಕಾರ ಮುಂದಿನ ಬರೋ ದಿನಗಳಲ್ಲಿ APL ಕಾರ್ಡ್ಗೆ ಕನ್ವರ್ಟ್ ಮಾಡಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ನೀವು ಕೂಡ BPL card ಪಡೆದುಕೊಂಡಿದ್ದರೆ ನಿಮಗೆ ಕಮೆಂಟಲ್ಲಿ BPL ಅಂತ ನೀವು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಯೋಜನೆಗಳ ಬಗ್ಗೆ ಮಾಹಿತಿ ನಿಮಗೆ ಮುಂದಿನ ಬರೋ ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ಸಿಗ್ತಾ ಇರುತ್ತೆ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್. ಶಾಲೆ ಕಾಲೇಜುಗಳಿಗೆ ರಜೆ ಕೊಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೌದು, ಭಾರಿ ಮಳೆ ಮತ್ತೆ ರೆಡ್ ಅಲರ್ಟ್ ಅಂತಾನೂ ಕೂಡ ಹೇಳಲಾಗಿದೆ. ಯಾವ ಜಿಲ್ಲೆಗಳಿಗೆ ಅಲರ್ಟ್ ಇದೆ? ಮೊದಲಿಗೆ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗ್ತಾ ಇದ್ದು ಗುಡ್ಡ ಕುಸಿತಗಳು ಸಂಭವಿಸ್ತಾ ಇದ್ದಾವೆ. ಮತ್ತೆ ಮೋಡ ಕವಿದ ವಾತಾವರಣ, ಚಳಿ ಪ್ರಮಾಣ ಜಾಸ್ತಿ ಆಗಿದೆ. ಹಲವು ಸಂಚಾರಗಳು ಅಸ್ತವ್ಯಸ್ತಗೊಂಡಿವೆ. ರೈಲು ಸಂಚಾರ, ರಸ್ತೆ ಸಂಚಾರ ಸ್ಥಗಿತಗೊಂಡ ಘಟನೆಗಳು ಕೂಡ ನಡೆದಿದೆ. ಭಾರೀ ಮಳೆಯಿಂದ 5 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹೌದು ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡುವ ಸಾಧ್ಯತೆ ಕಂಡು ಬರ್ತಾ ಇದೆ. ಅಂಗನವಾಡಿ, ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಮಾಡಬಹುದು 18ನೇ ತಾರೀಕಿಗೆ. ಹೌದು, 18 ಆಗಸ್ಟ್ಗೆ ಮತ್ತೆ 20 ತಾರೀಕಿನವರೆಗೂ ಇಲ್ಲಿ ರಜೆ ಕೊಡೋ ಸಾಧ್ಯತೆ ಇದೆ ವೀಕ್ಷಕರೇ. 18 ತಾರೀಕಂತೂ ಇಲ್ಲಿ ಗ್ಯಾರಂಟಿ ಅಂತ ಹೇಳಲಾಗಿದೆ. 20, 21ನೇ ತಾರೀಕು ಮಳೆ ಪ್ರಮಾಣ ನೋಡಿ ಮಾಡಬಹುದು ಅಂತ ಹೇಳಲಾಗಿದೆ. ಮತ್ತು ಎಲ್ಲಿ ಮಳೆ ಪ್ರಮಾಣ ಜಾಸ್ತಿ ಆಗುತ್ತೆ ಅಲ್ಲೆಲ್ಲಿ ಜಿಲ್ಲಾಧಿಕಾರಿಗಳು ಶಾಲೆಗಳಿಗೆ ರಜೆ ಕೊಡುವ ಸುದ್ದಿಗಳು ಬಂದಿದೆ. ಮುಂದಿನ ಬರುವ ವಿಡಿಯೋದಲ್ಲಿ ಯಾವ ಒಂದು ಶಾಲೆಗಳಿಗೆ ರಜೆ ಅಂತ ನಿಮಗೆ ಹೇಳ್ತೀವಿ. ಮತ್ತು ಇಲ್ಲಿ 5 ಜಿಲ್ಲೆಗಳಿಗೆ ರೆಡ್ ಅಲರ್ಟ್. ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಶಿವಮೊಗ್ಗ ಹಾಗೂ ಉಡುಪಿ ಜಿಲ್ಲೆಗಳಿಗೆ, ಈ 5 ಜಿಲ್ಲೆಗಳಿಗೆ ರೆಡ್ ಅಲರ್ಟ್. ಇದೇ ವೇಳೆ ಕೆಲ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕಲಬುರಗಿ, ವಿಜಯಪುರ, ಬೀದರ್, ರಾಯಚೂರು, ಯಾದಗಿರಿ, ಬಾಗಲಕೋಟೆ, ಬಳ್ಳಾರಿ, ಕೊಪ್ಪಳ, ಧಾರವಾಡ, ದಾವಣಗೆರೆ, ವಿಜಯನಗರ, ತುಮಕೂರು, ಕೋಲಾರ, ಚಿತ್ರದುರ್ಗ, ರಾಮನಗರ, ಮಂಡ್ಯ ಈ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್. ನರೇಂದ್ರ ಮೋದಿಜಿಯವರು GSTಯನ್ನ ಇಳಿಕೆ ಮಾಡೋದರ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಹೌದು, ದೀಪಾವಳಿ ಹಬ್ಬದ ವೇಳೆಗೆ ಭಾರತದ ಜನರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ದೀಪಾವಳಿ ಹಬ್ಬದ ವೇಳೆಗೆ ಒಂದು ಬೆಲೆಯಲ್ಲಿ ಇಳಿಕೆ ಆಗಲಿದೆ. ಹೌದು ವೀಕ್ಷಕರೇ, GST ಪ್ರಮಾಣವನ್ನ ಇಳಿಕೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ ಅಂತೆ. ಹೌದು, ಜನರಿಗೆ ತೆರಿಗೆ ಹೊರೆ ತಪ್ಪಿಸಲು ಸರ್ಕಾರ ಹೊಸ ಒಂದು ನಿಯಮವನ್ನು ಜಾರಿಗೆ ತರಲು ಕೂಡ ಇಲ್ಲಿ ಮುಂದೆ ಬಂದಿದೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಯಾವ ಉತ್ಪನ್ನಗಳ ಮೇಲೆ GST ಕಡಿಮೆ ಆಗಲಿದೆ ಅಂತ ನೀವು ಕೇಳಬಹುದು. ಮೊದಲಿಗೆ 5%, 12%, 18%, 28% GST ವಿಧಿಸುವ ಸ್ಲ್ಯಾಬ್ಗಳಿದ್ದಾವೆ. ಆದರೆ ಕೇಂದ್ರ ಸರ್ಕಾರ ಇದರಲ್ಲಿ 3 ಸ್ಲ್ಯಾಬ್ಗಳನ್ನು ಇಳಿಕೆ ಮಾಡಲಾಗುತ್ತೆ. ಅಂದರೆ 5%, 18% ಮತ್ತು 40% ಸ್ಲ್ಯಾಬ್ಗಳನ್ನು ಪರಿಚಯ ಮಾಡಲಾಗುತ್ತೆ. 12% ಮತ್ತು 28% ಅನ್ನು ತೆಗೆದು ಹಾಕಲಾಗುತ್ತೆ. ಅಂದರೆ ಬಡವರು ಮತ್ತು ಮಧ್ಯಮ ವರ್ಗದವರು ಹೆಚ್ಚಾಗಿ ಖರೀದಿ ಮಾಡುವ ಉತ್ಪನ್ನಗಳ ಬೆಲೆಯಲ್ಲಿ ಕಡಿಮೆ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. 12% GST ವ್ಯಾಪ್ತಿಗೆ ಬರುವ 99% ಐಟಮ್ಸ್ಗಳನ್ನು 5%ಗೆ ತರಲಾಗುತ್ತದೆ. ಅಂದರೆ ಹತ್ತತ್ರ 7% ತೆರಿಗೆಯನ್ನು ಕಡಿಮೆ ಮಾಡಲಾಗುತ್ತದೆ ವೀಕ್ಷಕರೇ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು. ಇನ್ನು ಐಷಾರಾಮಿ ಉತ್ಪನ್ನಗಳಿಗೆ 28% GST ಬದಲಾಗಿ ಅವುಗಳಿಗೆ 40% ವಿಧಿಸುವುದು ಕೇಂದ್ರ ಸರ್ಕಾರದ ಚಿಂತನೆಯಾಗಿದೆ ಅಂತಾನೆ ಇಲ್ಲಿ ಹೇಳಲಾಗಿದೆ. ಹಾಲು, ಡ್ರೈ ಫ್ರೂಟ್ಸ್, ಫ್ರೋಸನ್ ತರಕಾರಿ, ಪಾಸ್ತಾ, ಜಾಮ್, ಭಜಿಯಾ, ಟೂತ್ ಪೌಡರ್, ಕೊಡೆ, ಫರ್ನಿಚರ್, ಪೆನ್ಸಿಲ್ಗಳು, ಹ್ಯಾಂಡ್ ಬ್ಯಾಗ್ ಸೇರಿ 1,000 ರೂಪಾಯಿಗಿಂತ ಕಡಿಮೆ ಬೆಲೆಯ ಉತ್ಪನ್ನಗಳಿಗೆ GST ಎಷ್ಟು ವಿಧಿಸಲಾಗುತ್ತದೆ ಎಂದು ಕಾದು ನೋಡಬೇಕಾಗುತ್ತೆ. ಇದನ್ನು 5%ಗೆ ತರಬಹುದು ಸರ್ಕಾರ. 12% ಇದನ್ನು 5%ಗೆ ತರಬಹುದು. ಮುಂದಿನ ಬರೋ ವಿಡಿಯೋಗಳಲ್ಲಿ ಡೀಟೇಲ್ ಆಗಿ ಎಲ್ಲ ಒಂದು ಮಾಹಿತಿ ಕೊಡ್ತೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡ್ತಾ ಇರಿ, ಹಾಗೆ ನಮ್ಮ ಒಂದು ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡ್ತಾ ಇರಿ.